Hi ಎಲ್ಲರಿಗೂ ನಮಸ್ಕಾರ, ಮೊದಲು ವಿಡಿಯೋ ಸ್ವಾಗತ. ಇವತ್ತು ನಾವು ಎಂತ ಮಾಡ್ತಿತ್ತು ಅಂದರೆ ಬಂಗಡಿ ಫ್ರೈ ಮಾಡ್ತಿತ್ತು. ಬಂಗಡಿ ತೋರಿಸ್ತೆ ಕಣೀಗ. ಇದೇ ಬಂಗಡಿ ಎಲ್ಲಿಂದ ಅಂದಮ್ಮ ಇದು?
ಪ್ಯಾಟಿ
ಪ್ಯಾಟಿಗೆ ಹೋಗಿ ತಗೊಬಂದದ್ದು. ಈಗ ನಮಗೆಲ್ಲ ಮೀನು ಹಿಡ್ಕಾತಿಲ್ಲಲ್ಲ, ಅದಕ್ಕೆ ಪ್ಯಾಟಿಗೆ ಹೋಗಿ ತಗೊಬಂದು. ಇದಕ್ಕೀಗ ಖಾರ ಎಲ್ಲ ಹಾಕುದು. ಖಾರನೇ ಅಂತ ಇದೆ ಅಂತ ಖಾರದ ಹಿಟ್ಟು, ಖಾರದ ಹಿಟ್ಟೆಲ್ಲ ಹಾಕಿ ಸಾಮಾನು ಉತ್ಕೊಂಬ ಆಮೇಲೆ ಸ್ವಲ್ಪ ಹೊತ್ತು ಇಟ್ಕೊಂಬ ಅದು ಹೆಂಗೆಲ್ಲ ಮಾಡೋದು ಅಂತ ತೋರಿಸ್ತೆ ಕಣೀಗ.
ಖಾರದ
ಈಗ ಒಂದು ಬಾಟ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಂಬ ಫಸ್ಟೆ.
ಸ್ವಲ್ಪ ಹುಳಿ ಹುಳಿ ಹ್ಞೂ
ಹುಳಿಯ ಹುಣಸೆಹಣ್ಣಿಂದ ಹುಳಿ ನೀರು ಅದ.
ಹ್ಞೂ
ಎಂತಕ್ಕೆ ಲಾಗ್ ಮಾಡ್ತಿದ್ದೆ ಅಂದರೆ, ಈಗ ಲಾಗ್ ಮಾಡೋಕ್ಕೆಲ್ಲ ವೀಡೇ ಇಲ್ಲ. ಅಂದರೆ ಬ್ಯಾಲಿ ಬಲಿ ಫಿಶಿಂಗ್ ಮಾಡು ಅಂದರೆ ಮಳೆ ಎಲ್ಲ ಜೋರಿತ್ತ, ಬ್ಯಾಲ ಕಸೆಲ್ಲ ಬಂದಿತ್ತ, ಬಲಿ ಬಿಟ್ಟರು ವೇಸ್ಟ್ ಆಯ್ತು. ಅದಕ್ಕೆ ಈಗ ಇಲ್ಲ ಒಂದು ಫ್ರೈ ಮಾಡಿದ್ರು ಒಂದು ಇಡೀ ಮಾಡೋದು ಹೇಳಿ ಮಾಡ್ತಿದ್ದೆ.
ಉಪ್ಪು ಹಾಕ್ತಿದ್ದೆ.
ಉಪ್ಪು ಹಾಕುದ ಪಟ ಮಾಡ ಎಲ್ಲ ಹಾಕ.
ಸ್ವಲ್ಪ ಹಳದಿ ಹಿಟ್ಟು,
ಹಳದಿ ಹಿಟ್ಟು,
ಜಸ್ಟ್ ಗರಂ ಮಸಾಲ.
ಗರಂ ಮಸಾಲ ಮನೆಗೆ ಮಾಡೋದು ಗರಂ ಮಸಾಲ. ನಮ್ಮ ಸಾಮಾನ್ಯ ಅಲ್ಲದೆ ಮಾರ್ರೆ. ಅರಿಶಿಣನು ಮನೆಗೆ ಮಾಡೋದು. ಖಾರದ ಹಿಟ್ಟು ಖಾರದ ಹಿಟ್ಟು ಮನೆಗೆ ಮಾಡೋದು.
ಹ್ಞೂ
ಈ ಖಾರದ ಹಿಟ್ಟು ಮಾತ್ರ ರಾಶಿ ಆಗಿ ಕಣಕಪ್ಪ. ಈಗ ಹೆಂಗೆ ಮಾಡೋದವ? ಹಾಗೆ ಡೈರೆಕ್ಟ್ ಮೀನು ಮೀನಿಗೆ ಹಾಕುದ, ನೀರೆಲ್ಲ ಅಂತ ಹಾಕ್ತಾರಿಲ್ಲ ಮತ್ತೆ.
ಹ್ಞೂ ನೀರು ಹಾಕ್ತೀನಿ, ಈಗ ಸ್ವಲ್ಪ ನೀರು ಬೇಕು.
ಇವತ್ತು ಬಾಂಗಡಿ ಊಟ ಸುಮಾರು ದಿನ ಆಯ್ತು ಬಾಂಗಡಿ ತಿಂದು. ಇದಿತ್ತಲ್ಲ, ಇದಕ್ಕೆ ಬಾಂಗಡಿ ಚೆತ್ತಿ ಅಂತೇಳಿ ಹೇಳ್ತಾರೆ. ಅಂದರೆ ಇದ್ರಾಗ ಸುಮಾರು ಮರಿ ಇರುತ್ತೆ ಬಾಂಗಡಿ. ಇದು ಒಂದ್ಸಲ ಮರಿ ಬಿಡ್ತಂದ್ರೆ ಸುಮಾರು ಮರಿ ಬಿಡುತ್ತೆ. ಈಗ ಈ ಥರ ಆಯ್ತು. ಈಗ ಬಾಂಗಡಿ ತೆಗೆದು ಹಾಕುದು. ಇದೇ ಥರ ಉದ್ದಕ್ಕಂದೆ. ಈಗ ನಾ ಲೈಕ್ ಮಾಡಿ ಕಣ್ಕಂತೆ, ನೆಕ್ಸ್ಟ್ ಮಾಡೋದವ್ರು ಬೇಕತ್ತಲ್ಲ ನಮಗೆ, ಹೆಂಗೆಲ್ಲ ಮಾಡೋದು ಅಂತ ಕಣ್ಕೊಂಬ.
ಯಾರು ಸಾರ ಇಲ್ಲಕ್ಕೆಂತ್ರಲ್ಲ.
ಇದನ್ನು ಇದನ್ನು ಮೇಘಾಲಯ ಮತ್ತು ಎಂತಂದರೆ ಈ ವಿಡಿಯೋ ಕಾಣ್ತಿರೋರೆಲ್ಲ ಒಂದು ಸಬ್ಸ್ಕ್ರೈಬ್ ಆಯ್ನಿ, ಹಾಗೆ ಒಂದು ಲೈಕ್ ಮಾಡಿ, ಮತ್ತು ವಿಡಿಯೋ ಅಷ್ಟು ಕಂಡಾರ ಮೇಲೆ ಶೇರ್ ಮಾಡಿ. ಈ ಚೆತ್ತಿ ಅಂತಾರಲ್ಲ, ಇದು ಒಳ್ಳೆ ಇರುತ್ತೆ, ಫ್ರೈ ಮಾಡ್ರೆ ಒಳ್ಳೆ ತಿಮ್ಕೆ.
ಯಾರು ಚಟ್ನಿ ಅಂತಿದ್ರ ಇವತ್ತಿಲ್ಲ ಅಂತಿದ್ದು.
ಹೌದು ಹೌದು. ಹಾಂ, ಹಾಕದ ಬಜ್ಜಿ ಕೊಟ್ಟದ್ದು ಹೇಳಿದಾಗ ಒಬ್ರು ಕ್ಯಾಂಡಿರಿ
ಎಂತಂದೆ?
ಒಂದು ಕೆ ಜಿ ಕಳಿಸಿ ಕೊಡಿ, ನಾನು ಹೇಳ್ತೆ ಅಂದಿರಾಯ್ತು.
ಹ್ಞೂ, ಮೊನ್ನೆ ಬೆಂಗಳೂರವರು ಹೇಳ್ರಲ್ಲ, ಒಂದು ಮೂರು ಕೆ ಜಿ ಬೇಕಂದಿಕ್ಕೆ, ನಮ್ಮ ಹತ್ರ ಅಷ್ಟು ಮೀನು ಸ್ಟಾಕ್ ಇಲ್ಲ ಅಂತ.
ಹೌದಾ? ಮತ್ತೆ ಎಂತ ಅಂದರೆ ಮೊನ್ನೆ ಬೆಂಗಳೂರಲ್ಲ ಒಂದು ನಾಲ್ಕೈದು ಜನ ಬಂದಿರ, ಅವ್ರು ಹೇಳ್ತಿದ್ರು ನಮ್ಗೊಂದು ಮೂರು ಕೆ ಜಿ ಕೊಡಿ ಅಂತಿದ್ರು. ಅವರು ತಿಂದ್ರ ಬಜ್ಜಿ ಕೊಟ್ಟದ, ಅವ್ರಿಗೆ ಅದು ಕಂಡ ನಮ್ಮ ಮತ್ತೆ ಬೇಕಮ್ಮಂಗೆ ಆಯ್ತು ಅವರಿಗೆ. ಅದಕ್ಕೋಸ್ಕರ ಈಗ ನಮ್ಮ ಮೂರು ಕೆ ಜಿ ಬೇಕಂತ ಹೇಳಿಕೋಯ್ರ ಅವರು. ಕಾಂಬ ಅವ್ರಿಗೆ ನೆಕ್ಸ್ಟ್ ಮಾಡಿ ಕೊಡ್ತು ಅವರಿಗೆ. ಮತ್ತು ನಿಮ್ಗೆ ಎಂತಾರು ಬೇಕಾದಿದ್ರು ಹೇಳಿ ಮಾಡಿ ಕೊಡುವ, ನಮ್ಮ ಚಾರ್ಜ್ ತಗೊಂಡು ನಾವು ಮಾಡಿ ಕೊಡ್ತೀವಿ. ಇದೇ ಥರ ಗಡ್ಸಿ ಹಿಡ್ದು ಈಗ ಸುಮಾರು ಇತ್ತ ಎಷ್ಟು ಹಿಡ್ಕ ಹಿಂಗೆ ಅರ್ಧ ಗಂಟೆ ಹಿಡ್ಕ ಈ ಥರ ಗಡ್ಸಿ.
ಒಂದು ಅರ್ಧ ಒಂದು ಅರ್ಧ ಗಂಟೆ ಇಟ್ಕೊಳ್ಳೋದು.
ಎಂತಕ್ಕಂದ್ರೆ ಅದು ಮೀನು ಒಳಗೆಲ್ಲ ತಗೊಂಡ್ಕಲ್ಲ ಖಾರ, ಅದಕ್ಕೋಸ್ಕರ. ಹಾಗೆ ಫ್ರೈ ಮಾಡ್ರೆ ಖಾಲಿ ಮ್ಯಾಲೆ ಮಾತ್ರ ಇರ್ತದೆ. ಹಿಂಗೆ ಇಟ್ಟು ಇದು ಮಾಡ್ರೆ ತಿಂಬತ್ತಿಗಿಲ್ದ ತಿಂಬತ್ತಿಗೆ ಒಂಥರ ಒಳ್ಳೆ ಅದ್ರ ಒಳಗೆಲ್ಲ ಹೋಗಿರುತ್ತೆ ಮೀನೊಳಗೆ ಬೇಯೋತ್ತಿಗೆಲ್ಲ. ಕಾಂಬ ಈಗ ಅದನ್ನ ತಾಂಬ್ಳಕ್ಕೆ ಹಾಕೋದು, ಅಲ್ಲಿಂದ ವೀಡಿಯೋ ಮಾಡ್ತೆ ಹೆಂಗಿರುತ್ತೆ ಅಂದೇಳಿ ಕಾಂಬ. ಈಗ ನಾವು ರವೆ ರವೆ ಗಡಿಸ್ಕೊಂಬ ಈಗ ಹಾಕಿ ಹೆಂಗೆ ಮಾಡೋದು.
ಓ ಓ ಫಾತಿ ಮಗ.
ಈಗ ನಾವು ಈ ಫ್ರೈದೊಂದು ವೀಡಿಯೋ ಮಾಡಿ ಸೀದಾ ಈ ಫ್ರೈ ತಿಮ್ಕಾತ್ಲ, ಇದು ಕಡಿ ತಿಮ್ ಸಿಕ್ಕತ್ತೆ ನಮಗೆ. ನಾವೀಗ ಒಂದು ಸಾಮಾನ್ಯವಾದಿತ್ತು, ಕೋಳಿ ಎಲ್ಲ ಬಿಡೋಕಾತಿಲ್ಲ, ಮೀನು ಕಡಿ ಸಿಕ್ಕತ್ತೆ ನಮಗೆ, ಕೋಳಿ ಬಿಟ್ಟರೆ ಮತ್ತೆ ಸಿಕ್ಕುದಿಲ್ಲ. ಅಮ್ಮನ ಅಯ್ಯ ಆಡ್ತಲ್ ಸಾಮಾನ್ಯವಾತು ಅಂದ್ರೆ ಕೂಡ ನಂಗೆ ಏಟ್ ಫ್ರೈ ಹಿಡ್ಕ ಈಗಳಿಂದ ಸೇರಿಸಿ ಇಡು ಮತ್ತೆ ಕಡಿಕೆ.
ಹ್ಞೂ ಹ್ಞೂ
ನಮ್ಮ ಕರಾವಳಿಯ ಸ್ಪೆಷಲ್ ಬಂಗಡಿ ಫ್ರೈ ತವಾ ಸಮಯ ಎಣ್ಣೆ ಹಾಕ್ರಪ್ಪ.
ಬೀಳುತ್ತ ಬೀಳುತ್ತ. ಈಗ ಅಷ್ಟನ್ನು ರಾವತ್ತಾಗೆ ಹೊಡ್ಚ್ಕಂ ಎಂತಂತ್ರ ಅದಕ್ಕೆ ಹೊಡ್ಚುದಂದ್ರೆ ಫುಲ್ ರಾವತ್ ಹಾಕ್ಸುದು.
ರವೆ ಹಾಕ್ತಿದ್ರೆ
ಬಿಸಿ ಆತ ಬಂತು.
ಹ್ಞೂ ಕರೆಂಟ್ ಬಂತು.
ಯಾಬ್ಯಾ ಕರೆಂಟ್ ಬಂತ. ಈ ನಮ್ಮೂರ ಕರೆಂಟ್ ಇಲ್ಲ ಎರಡು ದಿನ ಆಯ್ತು, ಇನ್ನೇನು ಕರೆಂಟ್ ಇಲ್ಲ ಇವತ್ತು ಇಲ್ಲ ಇದ್ದಿತ್ತು, ಈಗ ಬಂತು ಕರೆಂಟ್ ಬಂದದಕ್ಕೆ ಲೈಕ್ ಆಯ್ತು ವಿಡಿಯೋ ಮಾಡೋಕ್ಕೆ. ಈಗ ಹಾಕ್ರಿ ಗಣಿ ಎಣ್ಣೆಗೆ ಒಂದು ಬಂಗಡಿ ಮನಿ ಕಾಣ್ತೀಗ ಎರಡು ಅದಕ್ಕೆಲ್ಲ ಎಣ್ಣೆ ತಾಗೋದು ಬೇಡ್ದೆ ಆಗುತ್ತಾ?
ತಾಗತ್ತ
ಹ್ಞೂ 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 ಬಾಂಗಡಿ ಟೇಸ್ಟ್ ಕಾಂಬ. ಕೆಲವು ಬಾಂಗಡಿ ಎಲ್ಲ ಟೇಸ್ಟ್ ಇರುವುದಿಲ್ಲ. ಈ ಬಂಗಡಿ ಟೇಸ್ಟ್ ಇದ್ರೆ ಅಡ್ಡಿಲ್ಲಪ್ಪ, ಒಂಬತ್ತಿಗೆ ಕಾಣ್ಕಿದೀವಿ. ರವೆ ಕಮ್ಮಿ ಆಯ್ತಾ? ಇಲ್ಲಿ ಉಳಿದಿತ್ತು ಕಾಣಿ ಚಟ್ಟಿ ಅಂತ ಇದೆಲ್ಲ ಹಿಂಗೆ ಒಡ್ಚು
ಹಾಕಿದ್ರಂದ್ರೆ ಕೊಡ್ತಿದ್ರಂದ್ರೆ ಅಂತ
ಒಡ್ಚು ಅಂದ್ರೆ ಹಂಗೆ ರವೆ ಕಾಯ್ಕೆ ಸಾಮಾನು ಇದು ಮಾಡುದು. ಅರ್ಧಕ್ಕೆ ಅರ್ಧ ಬೇಯ್ತು ಕಾಣಿ, ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆಯ್ತು, ಬೇಯ್ದಿದ್ದು ಕಲರ್ ಬಂತು ಕಾಣಿ.
ಸ್ವಲ್ಪ ಹೊತ್ತಲ್ಲಿ ಉಲ್ಟಾ
ಸ್ವಲ್ಪ ಹೊತ್ತಿನಾಗ ಇದನ್ನ ಉಲ್ಟಾ ಹಾಕ್ತರು. ಈಗ ಇದನ್ನೇ ಉಲ್ಟಾ ಹಾಕ್ತಿತ್ತು, ಒಂದು ಸೈಡ್ ಬೇಯ್ತಲ್ಲ, ಈಗ ಇನ್ನೊಂದು ಸೈಡ್ ಬೇಯ್ತದ್ದು. ಈಗ ಎಲ್ಲದು ಈಗ ಉಲ್ಟಾ ಹಾಕ್ತಾ ಹೋಗ್.
ನನಗೆ ಬಂಗಡಿ ಫೇವ್ರೇಟ್ ನಂದು. ನಿಮ್ಗೆ ಯಾವ್ದು ಫೇವ್ರೇಟ್ ಅಂತ ಹೇಳಿ. ಬಂಗಡಿ ಫ್ರೈ ಮಾಡ್ರೆ ಮಾತ್ರ ಫೇವ್ರೇಟ್, ಮತ್ತೆ ಯಾವುದಕ್ಕೂ ಅಲ್ಲ. ಮತ್ತೆಲ್ಲ ಇತ್ತು ಸುಮಾರು ಮೀನು ಫೇವ್ರೇಟ್, ಅದೆಲ್ಲ ನೆಕ್ಸ್ಟ್ ಕಂಬ. ಆ ಮೀನು ಸಿಗ್ದಳಿಗೆ ನಾವು ಫ್ರೈ ಮಾಡ್ದಳಿಗೆ ಸ್ವಲ್ಪ ಅದು ಯಾವುದು. ಜಾಗ ಸಣ್ಣದೈತಲ್ಲ,
ಹ್ಞೂ ಹ್ಞೂ
ಅಲ್ಲಿ ಒಬ್ಬ ಅಡ್ಡು ಬೀಳುತ್ತಿದ್ದೀಗ
ಸರಿ.
ಅಲ್ಲಿ ಬಾಯ ನೀರು ಬತ್ತಿಟ್ಕೊಂಡ್ರೆ
ನಂಗೆ ತುಂಬ ಇಷ್ಟ.
ಈಗೆಲ್ಲ ತಿನ್ಕ ಹೊಪ್ಪಂಬಾಗೈತಿ.
ಸಾಮಾನ್ಯ ಬೇಕು, ಸಾಮಾನ್ಯ ಬೇಕು.
ಹಾಂ, ಅದಕ್ಕೂ ಮುಂಚೆ ಇದನ್ನು ತಿನ್ಕೊಂಡತ್ತೆ ಈಗ.
ಹ್ಞೂ
ಇದೇ ಥರ ಈಗ ಅಷ್ಟು ಫ್ರೈ ಮಾಡ್ಕಣಿಕ ಅದಲ್ಲ ಎಣ್ಣೆ. ಹ್ಞೂ ನೋಡತ್ತಲ್ಲ ಈಗ ಜಾಸ್ತಿ ಆಯ್ತು ಎಣ್ಣೆ ತಾಗಿದಲ್ಲ, ಎಣ್ಣೆ ಎಲ್ಲ ಹಾಕಂತ ಸ್ವಲ್ಪ.
ಲೋಕಲ್
ನಾಗಿಣಿ ದಾರಿಯಲ್ಲಿ ನಾಗಿಣಿ ದೊಡ್ಡ ಡೈಲಾಗ್ ಇತ್ತು, ದೊಡ್ಡ ದೊಡ್ಡ ಬಂಗಡೆ ಎಡಿಟ್ ಮಾಡುತ್ತೆ. ಫೈನಲಿ ಈಗ ಫ್ರೈ ರೆಡಿ ಆಯ್ತು ನಮ್ದು. ಕಾಂಬ ಫ್ರೈ ಚಂದ ಟೇಸ್ಟ್ ಮಾಡಿക്കേವಪ್ಪ. ಈಗ ನಾವು ಸಾಮಾನಿಗೆ ಹೋಯ್ಕ, ಅದಕ್ಕೆ ರೆಡಿ ಆಗಿ ಬಂತು ಈಗ. ಅಮ್ಮ ಶಾಂತ ಕೊಡ, ಕಟ್ ಮಾಡ, ಅಲ್ಲೇ ಕಟ್ ಮಾಡ.
ಹಾಕಿರಿ.
ಇದು ಚಟ್ಟಿ ಫ್ರೈ ಇದು
ಬಂಗಡೆ ಆಯ್ತು.
ಚಟ್ಟಿ ಟೇಸ್ಟ್ ಇತ್ತಂದ್ರೆ ಒಂದು ಬಂಗಡಿ ಟೇಸ್ಟ್ ಇರುತ್ತೆ, ಒಳ್ಳೆ ಟೇಸ್ಟ್ ಇತ್ತು. ಈ ಬಂಗಡಿ ಒಂದು ಸಖತ್ತಿರುತ್ತೆ ನನ್ನ ಪ್ರಕಾರ. ಚಂದ ಕೊಡ್ಕವ ಅದು ಬಂಗಡಿ ಕಟ್ ಮಾಡು.
ಎಂತ ಬೇಕು? ಹ್ಞೂ
ಹಾಂ, ಅಲ್ಲೇ ಕಟ್ ಮಾಡ.
ಇಷ್ಟು ಸಾಕಾ?
ವಾ, ಒಳ್ಳೆ ಟೇಸ್ಟ್ ಇತ್ತ ಬಂಗಡಿ, ಟೇಸ್ಟ್ ಮಾತ್ರ ಸಗತ್ತಿತ್ತ. ನೀವು ಅದ್ರ ಮಾಡಿದ್ರೆ ಈಗ ತಗೊಂಬಂದು ಮಾಡ್ಕಣಿ. ಅಂದರೆ ಇದೆಲ್ಲ ಬೇರೆ ಬೇರೆ ಕಡೆ ಎಲ್ಲ ದೋಣಿಗೆ ಹೋದ್ ಬಾಬ್ದು. ನಿಮ್ಮ ಹತ್ರ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.